ಒಬ್ಬ ಗೌಡ ಆಗಿ ಆ ಒಲೆರ ಯಾಕೋ ಸಾಕ್ತಿದ ಹ್ಞೂ ಏ ಲವಡ ಸುಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣ್ ಅವನ ಅಮ್ಮನ ಏನು ಚಾಟ ಹಾಕಂತಾನೋ ಹ್ಞೂ ಅಲಾಮ್ ಕೋರ್ನ ಮಗನೇ ನಿನ್ನ ನಿನ್ನ ಹೆಂಗಿಲ್ಲದಂಗೆ ಮಾಡಕ್ಕೆ ಕೊಡ್ತೀನಲ್ವ ಬಿಡ್ತೀನಿ ನಾನು ನೀನು ಅಷ್ಟು ಬಾಜಿ ಇದಲ್ಲದಿದ್ರೆ ಇಂಥ ಮೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅಮ್ಮನ ಒಲೆಯರು ಸುಳೆ ಮಗನ ಕೆಲ ಏನಾಗುತ್ತೋ ಐದು ವರ್ಷ ನಾನು ಚಾಟ ಕೇಳೋಕ್ಕಾಗತ್ತೇನೋ ನಿಮ್ಮಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತ್ಯಾ ಸೂಳೆ ಮಗನೇ ನಿಮ್ಮಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡು ಇಲ್ಲ ತಾಂಬಂದು ಕೊಡ್ತೀನಿ ನಿಮ್ಮಮ್ಮನ ಅವ್ನ ಕರ್ಕೊಂಡೋಗಿ ಮನೇಲಿ ಯಾಕೋ ಮಲಗಿಸ್ಕೊಂತೀಯ ಆಯ್ತು ನಾನು ತಿಂತಾಟೆಲಿ ಎತ್ಬಿಟ್ಟೋಗು ಸೂಳೆ ಮಗ ಅವನು ಏನೋ ಬಯ್ಬಿಡ ದಯವಿಟ್ಟು ನಾನು ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿಮ್ಮನ್ನ ನಿಮ್ಮ ಮನೆಯವರು ಕೇಳಿದ ಬಿಡ್ತಾನೆ ಅವನು ತಗೊಂಬಂದು ಕೊಡ್ತೀನಿ ಬರೀ ದುಡ್ಡಲ್ಲ ಅವನು ಸೂಳೆ ಮಗ ಇಲ್ಲ ನಾನು ದುಡ್ಡು ತಗೊಂಬಂದು ಕೊಡ್ತೀನಿ ಅರ್ಥ ಆಯ್ತಾ ಆಯ್ತು ನಿಮ್ಮಮ್ಮನ್ಗೆ ಹೋಗಿದ್ದು ಏನು ಮಾತಾಡಿ ಅದು ತಗೊಂಬರ ಸೂಳೆ ಮಗನ ನಡೆಯೋ ನಡಿ ನಡೆಯೋದೆ ನಿಮ್ಮ ಅಮ್ಮನ ನಡೆಯೋ